Ayushman Bharat ಅಕ್ಟೋಬರ್ ಇಂದ ಜಾರಿ. ಜೆ ಪಿ ನಡ್ಡಾ ಅವರು ಏನು ಹೇಳಿದರು? ಆಯುಷ್ ಆರೋಗ್ಯ ಮಂದಿರ ಅಂದ್ರೆ ಏನು? ayushman bharat ವಿಸ್ತರಣೆ ಹೇಗ್ ನಡೀತಾ ಇದೆ? ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ. ಮತ್ತೊಮ್ಮೆ Doctor Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ayushman bharat ಬಗ್ಗೆ. ayushman bharat card ಬಗ್ಗೆ ಸುದ್ದಿ ಇದೆ. ಬಹುತೇಕವಾಗಿ ಭಾರತದಾದ್ಯಂತ ayushman bharat ಬಗ್ಗೆ ಒಂದು ದೊಡ್ಡ ಸುದ್ದಿನೇ ನಡೀತಾ ಇದೆ. ಯಾಕಂತ ಹೇಳಿದ್ರೆ ಮೊನ್ನೆ ಮೊನ್ನೆ ಅಷ್ಟೇ ಒಂದು ಅನೌನ್ಸ್ಮೆಂಟ್ ಆಗಿತ್ತು. ಆ ಅನೌನ್ಸ್ಮೆಂಟ್ ಏನು ಎಪ್ಪತ್ತು ವರ್ಷದ ಮೇಲ್ಪಟ್ಟ ವಯಸ್ಕರಿದ್ದಾರೋ ಅವ್ರಿಗೆ ಈ ayushman bharat ಅಂತಕ್ಕಂತ ಒಂದು ಯೋಜನೆಯನ್ನ ವಿಸ್ತರಣೆ ಮಾಡಿದೀವಿ. ಅದರಲ್ಲೂ ಕೂಡ ಈ ಮಾನದಂಡಗಳನ್ನ ನಾವು ಯಾವ್ದನ್ನ ಫಿಕ್ಸ್ ಮಾಡದೆ, ಅಂದ್ರೆ ಹೇಳಿದ್ರೆ ಶ್ರೀಮಂತಿಕೆ ಆಗ್ಬೋದು, ಅಥವಾ ಎಲ್ಲೋ ಒಂದ್ ಕಡೆ ಕ್ಯಾಟಗರಿ ಆಗ್ಬೋದು, ಅಥವಾ ಯಾವುದೇ ಧರ್ಮ ಆಗ್ಬೋದು, ಅಥವಾ ಅವರ ಅಂತಸ್ತುಗಳಾಗ್ಬೋದು, ಅವರ ಉದ್ಯೋಗಗಳಾಗ್ಬೋದು, ಯಾವುದನ್ನು ಕೂಡ ನಾವು ಮಾನದಂಡವನ್ನಾಗಿ ಇಟ್ಟುಕೊಳ್ಳದೆ ಪ್ರತಿಯೊಬ್ಬರಿಗೂ ಕೂಡ ಐದು ಲಕ್ಷದವರೆಗೆ ನಾವು ಅವರಿಗೆ ಉಚಿತವಾಗಿ ಆಯುಷ್ಮಾನ್ ವಿಮೆಯನ್ನ ಕೊಡ್ತೀವಿ ಅಂತ. ಹಾಗಾದ್ರೆ ಇಂಥ ಒಂದು ಸುದ್ದಿ ಬಹುತೇಕವಾಗಿ ಎಲ್ಲಾ ಕಡೆ ಓಡಾಡ್ತಾ ಇದೆ. ಅದರಂತೆ ನಾನು ಕೂಡ ಅದು ಹೇಗೆ ಹೇಗೆ ವರ್ಕ್ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಈಗ ಅದು ಕರೆಕ್ಟ್ ಆಗಿ ಯಾವಾಗ ಅದು ಅಪ್ಡೇಟ್ ಆಗುತ್ತೆ, ಯಾವ ತಿಂಗಳಿನಿಂದ ಅದು ಚಾಲ್ತಿಗೆ ಬರುತ್ತೆ ಅಂತಕ್ಕಂಥದ್ದನ್ನ ಜೆ ಪಿ ನಡ್ಡಾ ಅವರು ತಮ್ಮ ಹೇಳಿಕೆ ಮೂಲಕ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವಾಗ ಅಂತಕ್ಕಂಥದ್ದನ್ನ ನೀವು ನೋಡೋದಾದ್ರೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅಂತಕ್ಕಂಥದ್ದನ್ನ ಅವರು ಹೇಳಿದ್ದಾರೆ. ಹಾಗಾದ್ರೆ ಅಕ್ಟೋಬರ್ ಇಂದ ನಮ್ಗೆ ಈ ayushman bharat ಏನು ಯೋಜನೆ ಇದೆಯೋ, ವಿಮಾ ಯೋಜನೆ ಇದೆಯೋ, ಈ ಯೋಜನೆ ಅಡಿಯಲ್ಲಿ ಎಪ್ಪತ್ತು ವರ್ಷ ದಾಟಿದಂತ ಪ್ರತಿಯೊಬ್ರು ಕೂಡ ಯಾವುದೇ ಮಾನದಂಡಗಳಿಗೆ ಒಳಗಾಗದೆ ಚಿಕಿತ್ಸೆಯನ್ನ ಪಡ್ಕೋಬಹುದು ಅಂತ ಹೇಳಿದ್ರೆ ಅವರಿಗೆ ಉಚಿತವಾಗಿ ಐದು ಲಕ್ಷದವರೆಗೆ, ಅಂದ್ರೆ ಒಂದು ಕುಟುಂಬದಲ್ಲಿ ಅವ್ರು ಆಲ್ರೆಡಿ ಹೇಳಿದ್ದಾರೆ ಐದು ಲಕ್ಷ ಕೊಡ್ತೀವಿ ಅಂತ. ನಾನು ಆಲ್ರೆಡಿ ಕಳೆದ ವಿಡಿಯೋದಲ್ಲಿ ಹೇಳಿದ್ದೇನೆ, ಒಂದು ಕುಟುಂಬದಲ್ಲಿ ಇಬ್ಬರಿಗೂ ಕೂಡ ಕೊಡ್ಲಿಕ್ಕೆ ಸಾಧ್ಯ ಇದೆ, ಅದನ್ನ ಶೇರ್ ಆಗಿ ಮಾಡ್ಕೋಬೇಕಾಗತ್ತೆ ಅಂತ. ಹೀಗೆ ayushman bharat ಏನು ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ವಿಸ್ತರಣೆ ಆಗ್ತಾ ಇದೆಯೋ ಅಕ್ಟೋಬರ್ ಇಂದಂತೂ ಅದು ಚಾಲ್ತಿಗೆ ಬರುತ್ತೆ ಅಂತಕ್ಕಂಥ ಮಾತು ಈಗ ಬಂದಿದೆ. ಹಾಗಾದ್ರೆ ಈ A B P M J A Y ಅಂದ್ರೆ ayushman bharat ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನೆ ಏನಿತ್ತೋ ಇದು ಬಹಳ ಹಿಂದೆನೆ ಚಾಲ್ತಿಗೆ ಬಂತು. ಈಗಷ್ಟೇ ಅದು ಎಪ್ಪತ್ತು ವರ್ಷದ ಮೇಲ್ಪಟ್ಟವರಿಗೆ ಚಾಲ್ತಿಯನ್ನ ಮಾಡ್ಲಿಕ್ಕೆ ಅಕ್ಟೋಬರ್ ಟೈಮು. ಆದ್ರೆ ಹಿಂದೆ ಅದು ಚಾಲ್ತಿಯಲ್ಲಿದೆ. ಅದು ಜನರಲ್ ಆಗಿ ಎಲ್ರೂ ಕೂಡ ತಗೋಬಹುದು. ಅದು ಹೇಗೆ ಅಂದ್ರೆ ಕೆಲವು ಮಾನದಂಡಗಳು, ಅಂದ್ರೆ ದುರ್ಬಲ ವರ್ಗದವರು, ಬಡವರು, ಚಿಕಿತ್ಸೆಯ ಕಾಸ್ಟ್ ಅನ್ನ ಭರಿಸ್ಲಿಕ್ಕೆ ಸಾಧ್ಯ ಇಲ್ಲದೆ ಇರೋರು, ಇಂಥವ್ರಿಗೆ ಅದು ಅಪ್ಲೈ ಆಗ್ತಾ ಇತ್ತು. ಅದು ರೇಷನ್ ಕಾರ್ಡು ಇನ್ನಿತರ ಮಾನದಂಡಗಳು ಅವ್ರಿಗಿದ್ದು. ಅದು ಯಾವಾಗಿನಿಂದ ಶುರುವಾಯ್ತು ಅನ್ನೋದನ್ನ ನೀವು ನೋಡೋದಾದ್ರೆ ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನೆಂಟರಿಂದ ಈ ಯೋಜನೆ ಶುರುವಾಗಿ ಇಲ್ಲಿವರೆಗೆ ನಡ್ಕೊಂಡು ಬರ್ತಾ ಇದೆ. ಆ ಯೋಜನೆಗಳ ಫಲಾನುಭವಿಗಳು ಒಂದಷ್ಟು ಜನ ಇದ್ದಾರೆ. ಇಂತಹ ಹಿನ್ನೆಲೆಯಲ್ಲಿ ಈಗ ಒಂದು ಹೊಸದಾಗಿ ನಾವು ಇದನ್ನ ವಿಸ್ತರಣೆ ಮಾಡಿದೀವಿ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಅಂತಕ್ಕಂಥದ್ದನ್ನ ಹೇಳ್ಕೊಂಡಿದೆ. ಹಾಗಾದ್ರೆ ಈ ಯೋಜನೆಯ ಒಂದು ಫಲವನ್ನ ಎಲ್ಲೆಲ್ಲಿ ಯಾವ ಯಾವ ಆಸ್ಪತ್ರೆಗಳಲ್ಲಿ ಪಡ್ಕೋಬಹುದು? ಅವರೇ ಹೇಳಿಕೆಯನ್ನ ನೀಡಿದ್ದಾರೆ.
ದ್ವಿತೀಯ ಮತ್ತು ತೃತೀಯ ದರ್ಜೆಯ ಆಸ್ಪತ್ರೆಗಳೇನಿದಾವೋ ಆ ಆಸ್ಪತ್ರೆಗಳಲ್ಲಿ ಬಹುತೇಕವಾಗಿ ಪಡ್ಕೋಬಹುದು. ಆದ್ರೆ ನಮ್ಗೆ ಇಲ್ಲಿ ಕ್ವಶನ್ ಬರ್ತಾ ಇದ್ದು ಪ್ರಥಮ ದರ್ಜೆ ಆಸ್ಪತ್ರೆಗಳಲ್ಲಿ ಕೊಡಲ್ವಾ ಅಂತಕ್ಕಂಥದ್ದು ನಮ್ಗೆ ಇಲ್ಲಿ ಪ್ರಶ್ನೆ. ಇದ್ರ ಬಗ್ಗೆ ಅವರು ಯಾವುದೇ ಹೇಳಿಕೆಯನ್ನ ನಮ್ಮ ಮುಂದೆ ಇಟ್ಟಿಲ್ಲ. ಪ್ರಥಮ ದರ್ಜೆ ಆಸ್ಪತ್ರೆಗಳಲ್ಲಿ ಅಂದ್ರೆ ಹೈ ಫೆಸಿಲಿಟಿ ಹಾಸ್ಪಿಟಲ್ಗಳು ಇರ್ತಾವಲ್ಲ, ಅಂದ್ರೆ ಏನು ಸೆವೆನ್ ಸ್ಟಾರ್ ಹಾಸ್ಪಿಟಲ್ಗಳಿದಾವೋ ಅಂಥವುಗಳಲ್ಲಿ ಎಲ್ಲೋ ಒಂದ್ ಕಡೆ ಈ ಯೋಜನೆಯನ್ನ ಪಡ್ಕೊಳಕ್ ಸಾಧ್ಯವಿಲ್ವಾ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಏನು ಹೇಳಿಲ್ಲ. ಅವ್ರು ಹೇಳಿರೋದು ದ್ವಿತೀಯ ಮತ್ತು ತೃತೀಯ ದರ್ಜೆಯ ಆಸ್ಪತ್ರೆಗಳಲ್ಲಿ ಈ ಯೋಜನೆಯನ್ನ ಖಂಡಿತ ಪಡ್ಕೋಬಹುದು ಅಂತ ಹೇಳಿದೆ. ಆದ್ರೆ ಹಾಸ್ಪಿಟಲ್ಗಳ ಲಿಸ್ಟ್ ಅನ್ನ ನಮ್ಗೆ ಅವರು ಕೊಟ್ರೆ ಯಾವ ಯಾವ ಆಸ್ಪತ್ರೆಗಳಲ್ಲಿ ಅದು ಸೇವೆ ನಮ್ಗೆ ದೊರಕುತ್ತೆ ಅಂತಕ್ಕಂಥದನ್ನ ನಾವು ನೋಡ್ಬೋದು. ನಾನು ಈ ನಿಟ್ಟಿನಲ್ಲಿ ಯಾವ ಯಾವ ಆಸ್ಪತ್ರೆಗಳಲ್ಲಿ ಈ ಯೋಜನೆಯ ಫಲವನ್ನ ನಾವು ಪಡ್ಕೋಬಹುದು ಅನ್ನೋ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದೀನಿ. ಈ ಮಾಹಿತಿ ಸಿಕ್ಕರೆ ನಾನು ಮತ್ತೊಂದು ವಿಡಿಯೋನ ಮಾಡಿ ನಿಮ್ಗೆ ಖಂಡಿತ ಕೊಡ್ತೇನೆ, ಇಂತಿಂತ ಆಸ್ಪತ್ರೆಗಳಲ್ಲಿ ಈ ಯೋಜನೆಯ ಫಲ ಸಿಗ್ತಾ ಇದೆ, ನೀವು ಪಡ್ಕೋಬಹುದು ಅಂತಕ್ಕಂಥದ್ದನ್ನ ಮಾಡ್ತೇನೆ. ಅದು ಬಹಳ ಯೂಸ್ ಆಗುತ್ತೆ ಅಂತಕ್ಕಂಥದ್ದು ನನಗೂ ಕೂಡ ಗೊತ್ತಿದೆ. ಎಷ್ಟೋ ಜನ ಲಾಸ್ಟ್ ವಿಡಿಯೋದಲ್ಲಿ ಕೇಳ್ತಾ ಇದ್ದೀರಾ, ನಮ್ಗೆ ಈ ಹಾಸ್ಪಿಟಲ್ ಅಲ್ಲಿ ನಮ್ಗೆ ಸಿಗ್ತಾ ಇಲ್ಲ, ಈ ಹಾಸ್ಪಿಟಲ್ ಅಲ್ಲಿ ಸಿಗ್ತಾ ಇಲ್ಲ, ಇದು ಎಲ್ಲೋ ಒಂದ್ ಕಡೆ ಯೋಜನೆ ಫಲಕಾರಿ ಆಗಲ್ಲ ಅಂತಕ್ಕಂಥ ಮೆಸೇಜ್ ಅನ್ನು ಕೂಡ ಹೇಳ್ತಾ ಇದ್ದೀರಾ ನೀವು ನನ್ನ ವಿಡಿಯೋಗಳ ಮೂಲಕ. ಆ ದಿಶೆಯಿಂದಾಗಿ ನಾನು ಯಾವ ಯಾವ ಆಸ್ಪತ್ರೆಗಳಲ್ಲಿ ಇದು ಸಿಗುತ್ತೆ ಅಂತಕ್ಕಂಥ ಮಾಹಿತಿನ ಕಲೆ ಹಾಕ್ತಾ ಇದ್ದೀನಿ. ಅದು ಸಿಕ್ಕ ತಕ್ಷಣದಲ್ಲಿ ನಿಮ್ಗೆ ಒಂದು ವಿಡಿಯೋನ ಖಂಡಿತ ಮಾಡ್ಕೊಡ್ತೀನಿ. ಮತ್ತೆ ಈ ayushman bharat ಯೋಜನೆ ಏನ್ ನಡೀತಾ ಇದೆಯೋ ಇದನ್ನ ಆಲ್ರೆಡಿ ನಾವು ನಡೆಸ್ತಾ ಇದೀವಿ, ಮತ್ತೆ ಅದನ್ನ ಎಪ್ಪತ್ತು ವರ್ಷದವರಿಗೆ ವಿಸ್ತರಣೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಆಸ್ಪತ್ರೆಗಳ ವಿಸ್ತರಣೆ ಏನಾಗಿದೆಯಾ, ಹೆಚ್ಚು ಹೆಚ್ಚು ಆಸ್ಪತ್ರೆಗಳೇನಾದ್ರೂ ಇದಕ್ಕೆ ನೋಂದಣಿ ಮಾಡ್ಕೊಂಡಿದ್ಯಾ ಅಂತಕ್ಕಂಥ ಮಾಹಿತಿಯನ್ನ ನೋಡುವಾಗ ಅವರೇ ಹೇಳಿರೋ ಮಾಹಿತಿ ಪ್ರಕಾರ ಒಟ್ಟು ಹದಿಮೂರು ಸಾವಿರ ಖಾಸಗಿ ಆಸ್ಪತ್ರೆಗಳು ಅಂದ್ರೆ ಪ್ರೈವೇಟ್ ಆಸ್ಪತ್ರೆಗಳು ಸೇರಿಕೊಂಡಂಗೆ ಒಟ್ಟಾರೆಯಾಗಿ ಇಪ್ಪತ್ತೊಂಬತ್ತು ಸಾವಿರ ಹಾಸ್ಪಿಟಲ್ಗಳನ್ನ ನಾವು ಆಲ್ರೆಡಿ ನೋಂದಣಿ ಮಾಡ್ಕೊಂಡಿದ್ದೀವಿ ಇದರ ಅಡಿಯಲ್ಲಿ, ಈ ಯೋಜನೆಯ ಅಡಿಯಲ್ಲಿ ಅಂತಕ್ಕಂತ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇಪ್ಪತ್ತೊಂಬತ್ತು ಸಾವಿರ ಹಾಸ್ಪಿಟಲ್ಗಳು ಭಾರತದಾದ್ಯಂತ ಈ ಯೋಜನೆಯ ಅಡಿ ನೋಂದಣಿ ಮಾಡ್ಕೊಂಡಿದ್ದಾವೆ ಅಂತ ಹೇಳಿದ್ರೆ ಬಹುತೇಕವಾಗಿ ಸೌಲಭ್ಯ ನೀಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೊಂದು ವಿಚಾರವನ್ನ ನಾವಿಲ್ಲಿ ನೋಡ್ಬೇಕು, ಈ ಹಾಸ್ಪಿಟಲ್ಗಳಲ್ದೇನೆ ಈ ಆಯುಷ್ಮಾನ್ ಭಾರತಕ್ಕೆ ಸಂಬಂಧಪಟ್ಟಂತೆನೆ ಕೇಂದ್ರ ಸರ್ಕಾರ ತನ್ನದೇ ಆದಂತಹ ಆಸ್ಪತ್ರೆಗಳನ್ನ ತೆರೀತಾ ಇದೆ. ಅದನ್ನು ಕೂಡ ಈ ವಿಡಿಯೋದಲ್ಲೇ ನಾನು ಹೇಳ್ಕೊಡ್ತೀನಿ ನಿಮ್ಗೆ, ಯಾವ ಆಸ್ಪತ್ರೆ ಅದು, ಎಷ್ಟು ಆಲ್ರೆಡಿ ಆಸ್ಪತ್ರೆಗಳು ಎಸ್ಟಾಬ್ಲಿಷ್ ಆಗಿದಾವೆ ಅಂತಕ್ಕಂಥದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ, ನಿಮ್ಗೆ ಖಂಡಿತ ಗೊತ್ತಾಗುತ್ತೆ. ಒಟ್ಟಾರೆ ಈ ಯೋಜನೆ ಫಲಕಾರಿ ಆಗೋದಷ್ಟೇ ನಮಗ್ ಬೇಕಾಗಿದೆ. ಹಾಸ್ಪಿಟಲ್ಗಳ ವಿಸ್ತರಣೆ ಅಂತೂ ಆಗ್ತಾ ಇದೆ, ಹೆಚ್ಚು ಹೆಚ್ಚು ನೋಂದಣಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಆ ಸೇವೆಯನ್ನ ನೀಡೋದೇ ಬಹಳ ಮುಖ್ಯ ಆಗುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ನೆನ್ಸ್ಕೋಬಹುದು. ಇದೊಂದು ಪೋರ್ಟಬಿಲಿಟಿ ಫೆಸಿಲಿಟಿ ಅಂತಕ್ಕಂಥದ್ದನ್ನ ಕೇಂದ್ರ ಸರ್ಕಾರ ಹೇಳ್ಕೊಂಡಿದೆ. ಪೋರ್ಟಬಿಲಿಟಿ ಸೇವೆ ಅಂದ್ರೆ ಏನು? ಪೋರ್ಟಬಿಲಿಟಿ ಸೇವೆ ಅಂತ ಹೇಳಿದ್ರೆ ಈಗ ಏನು ನಾವು ಒಂದು ರಾಜ್ಯದ ಪ್ರಜೆಗಳಾಗಿರ್ತೀವೋ ಈ ರಾಜ್ಯದಲ್ಲಿ ಚಿಕಿತ್ಸೆಯನ್ನ ನಾವು ಪಡ್ಕೋಬಹುದು.
ಕರೆಕ್ಟ್, ಅದು ಪಡ್ಕೊಳ್ಳೋಕ್ ಸಾಧ್ಯ ಇದೆ. ಆದ್ರೆ ಈ ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹೋಗಿ ಏನಾದ್ರೂ ಸೇವೆಯನ್ನ ಪಡ್ಕೋಬೋದಾ ಅಂತ ಹೇಳಿದ್ರೆ ಅವ್ರು ಹೇಳ್ತಾ ಇದ್ದಾರೆ ಖಂಡಿತ ಪಡ್ಕೋಬಹುದು. ಭಾರತದಾದ್ಯಂತ ನೀವು ಯಾವುದೇ ಆಸ್ಪತ್ರೆಗಳಿಗೆ ಹೋಗಿ ಈ ಸೇವೆಯನ್ನ ಪಡ್ಕೊಳ್ಳಿಕ್ ಸಾಧ್ಯ ಇದೆ. ನಾವು ನಿಮ್ಮ ರಾಜ್ಯದಿಂದ ಆರಂಭ ಮಾಡ್ತೀವಿ, ಮತ್ತೆ ಇತರ ರಾಜ್ಯಗಳಿಗೆ ಲಿಂಕ್ ತೆಗೆದುಕೊಂಡು ಅಲ್ಲಿ ಸೇವೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿಯಾಗಿ ಪೋರ್ಟಬಿಲಿಟಿಯನ್ನ ನಾವು ಮಾಡಿದೀವಿ. ಅಂದ್ರೆ ನಿಮ್ಮ ರಾಜ್ಯದಲ್ಲಿ ಮೊದಲು ರಿಜಿಸ್ಟರ್ ಆಗುತ್ತೆ, ಆ ನಂತರದಲ್ಲಿ ಭಾರತದ ಯಾವುದೇ ಹಾಸ್ಪಿಟಲ್ಗಳಲ್ಲಿ ನೀವು ಇದರ ಮೂಲಕ ಸೇವೆಯನ್ನ ಪಡ್ಕೋಬಹುದು, ಚಿಕಿತ್ಸೆಯನ್ನ ಪಡ್ಕೋಬಹುದು. ಇದೇ ಒಂದು ಪೋರ್ಟಬಿಲಿಟಿ ಬಹಳ ಚೆನ್ನಾಗಿ ಮಾಡಿದೀವಿ, ಇದು ಚಾಲ್ತಿಯಲ್ಲಿದೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಇದೆ. ಒಂದು ಉತ್ತಮವಾದ ಸೇವೆ ಅಂತಕ್ಕಂಥದ್ದನ್ನ ನಾವು ಭಾವಿಸಬಹುದು. ಹಾಗಾದ್ರೆ ಯಾರು ಯಾರು ಈ ಸೇವೆಯನ್ನ ಪಡ್ಕೋಬಹುದು, ಎಷ್ಟು ಜನ ಈ ಸೇವೆಯನ್ನ ಪಡ್ಕೊಳ್ತಾ ಇದ್ದಾರೆ ಹಾಲಿ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ ಅವರೇ ಒದಗಿಸ್ಕೊಟ್ಟಿದ್ದಾರೆ. ಹೀಗಿದೆ ಆ ಮಾಹಿತಿ, ನೋಡೋಣ ಬನ್ನಿ. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸುಮಾರು ದೇಶದಲ್ಲಿ ಐವತ್ತೈದು ಕೋಟಿಗೂ ಹೆಚ್ಚು ಜನ ಅರ್ಹರಿದ್ದಾರೆ. ಐವತ್ತೈದು ಕೋಟಿಗೂ ಹೆಚ್ಚು ಜನ ಅರ್ಹರಿದ್ದಾರೆ. ಜೊತೆಗೆ ಏಳು ಪಾಯಿಂಟ್ ಐದು ಕೋಟಿಗಿಂತ ಹೆಚ್ಚಿನ ಚಿಕಿತ್ಸೆಗಳು ಆಗಿವೆ. ಏಳು ಪಾಯಿಂಟ್ ಐದು ಕೋಟಿಗಿಂತ ಹೆಚ್ಚಿನ ಚಿಕಿತ್ಸೆಗಳು ಆಗಿವೆ. ಮತ್ತೆ ಹೇಳ್ತಾರೆ ಅವರು, ಒಂದು ಲಕ್ಷ ಕೋಟಿ ರೂಗಿಂತ ಹೆಚ್ಚು ಮೊತ್ತವನ್ನ ಇದಕ್ಕೆ ತೊಡಗಿಸಿದೀವಿ. ಒಂದು ಲಕ್ಷ ಕೋಟಿ ರೂಗಿಂತ ಹೆಚ್ಚು ಮೊತ್ತವನ್ನ ನಾವು ಇದಕ್ಕೆ ಆಲ್ರೆಡಿ ಖರ್ಚು ಮಾಡಿದೀವಿ. ಹಾಗಾದ್ರೆ ಇಷ್ಟು ಸೇವೆಯನ್ನ ನಾವು ಕೊಡ್ತಾ ಇದೀವಿ, ಇನ್ನೂ ಕೂಡ ನಾವು ಅದನ್ನ ಮುಂದೆ ವಿಸ್ತರಿಸ್ತಾ ಇದೀವಿ. ಅವರು ನಾನು ಲಾಸ್ಟ್ ವಿಡಿಯೋದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಲ್ಲ, ಎಷ್ಟೆಷ್ಟು ಮುಂದೆ ಖರ್ಚಾಗುತ್ತೆ ಅಂತಕ್ಕಂಥದ್ದನ್ನ, ಆ ರೀತಿಯಾಗಿ ಮುಂದೆನೂ ಕೂಡ ಖರ್ಚು ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ. ಈಗ ಆಲ್ರೆಡಿ ಇಷ್ಟು ಮೊತ್ತವನ್ನ ನಾವು ಖರ್ಚು ಮಾಡಿದೀವಿ ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ayushman bharat ಯೋಜನೆಯಡಿ ಯಾವ ಯಾವ ಚಿಕಿತ್ಸೆಗಳಿಗೆ ಈ ಸೌಲಭ್ಯ ಸಿಗ್ತಾ ಇದೆ, ಯಾವ ಯಾವ ಚಿಕಿತ್ಸೆಗಳನ್ನ ನಾವು ಪಡ್ಕೋಬೇಕಾಗಿದೆ ಅನ್ನೋದೇನಾದ್ರು ನಿಮ್ಮ ತಲೆಯಲ್ಲಿದ್ರೆ ಅದಕ್ಕೂ ಕೂಡ ಉತ್ತರಗಳನ್ನ ಅವರೇ ನೀಡ್ತಾ ಇದ್ದಾರೆ. ಆಲ್ರೆಡಿ ಆ ಸೇವೆಗಳು ಆಗ್ತಾ ಇದಾವೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ನಾವು ಸುಮಾರು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಚಿಕಿತ್ಸೆಗಳನ್ನ ನೀಡ್ತಾ ಇದ್ದೀವಿ. ಅಂದ್ರೆ ಯಾವ ಯಾವ ಚಿಕಿತ್ಸೆಗಳನ್ನ ನಾವು ನೀಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಅದಕ್ಕೆ ಅವರು ಕೆಲವನ್ನ ನಮ್ಗೆ ಮೆನ್ಷನ್ ಮಾಡಿ ಹೇಳ್ತಾರೆ. ಸಾವಿರದ ಒಂಬೈನೂರು ಚಿಕಿತ್ಸೆಗಳು ಅಂತ ಹೇಳಿದ್ರೆ ಯಾವ್ಯಾವು ಅಂತಕ್ಕಂಥ ಒಂದು ಲಿಸ್ಟ್ ಬರುತ್ತೆ. ಹಾಗಾದ್ರೆ ಅದ್ರ ಒಳಗಡೆ ಕೆಲವನ್ನ ಅವರು ಮೆನ್ಷನ್ ಮಾಡಿ ಹೇಳ್ತಾರೆ. ನೋಡಿ, ನಾವು ಹೃದಯದ ಬೈಪಾಸ್, ಕ್ಯಾನ್ಸರ್, ಮೂತ್ರಪಿಂಡ, ಹೀಗೆ ದೊಡ್ಡ ದೊಡ್ಡ ಸೇವೆಗಳನ್ನ ಒದಗಿಸೋದ್ರ ಜೊತೆಗೆ ಯಾವುದೇ ರೀತಿಯಾದ ಇಂಜುರೀಸ್ ಆಗ್ಬೋದು, ಅದು ಒಂದು ಆಪರೇಷನ್ಸ್ ಯಾವುದೇ ರೀತಿಯಾದ ಆಗ್ಬೋದು. ಇನ್ ಪೇಷೆಂಟ್ ಇನ್ ಪೇಷೆಂಟ್ ರೋಗಿಗಳಾಗಿ ಯಾರು ಅಡ್ಮಿಟ್ ಆಗ್ತಾರೋ ಅಂಥವ್ರಿಗೆ ಕಂಪ್ಲೀಟ್ ಈ ಸೇವೆಯನ್ನ ನಾವು ಕೊಡ್ತಾ ಇದೀವಿ. ಅದು ಹೃದಯದ ಚಿಕಿತ್ಸೆವರೆಗೂ ಕೂಡ ಕೊಡ್ತಾ ಇದೀವಿ. ಎಲ್ಲಿ ಮಧ್ಯಮ ವರ್ಗದವರು, ದುರ್ಬಲ ವರ್ಗದವರು ಈ ಒಂದು ಸೇವೆಗಳನ್ನ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ತಗೊಳ್ಳೋದು ಕಷ್ಟ ಆಗ್ತಾ ಇತ್ತೋ, ಆ ಕಷ್ಟದಿಂದ ಮರಣದ ಸಂದರ್ಭವನ್ನೇ ಅವರು ಅನುಭವಿಸ್ತಾ ಇದ್ರು. ಇಂತಹ ಹಿನ್ನೆಲೆಯಲ್ಲಿ ನಾವು ಹೊರತು ಈ ದೊಡ್ಡ ಮಟ್ಟದ ಸೇವೆಗಳನ್ನ, ಈ ದೊಡ್ಡ ಮಟ್ಟದ ಚಿಕಿತ್ಸಾ ಸೇವೆಗಳನ್ನ ಈ ಕೇಂದ್ರ ಸರ್ಕಾರ ನೀಡ್ತಾ ಇದೆ. ಇದರ ಸದುಪಯೋಗವನ್ನ ಆಲ್ರೆಡಿ ಪಡ್ಕೊಳ್ತಾ ಇದ್ದಾರೆ. ಮುಂದುವರೆದಂತೆ ಎಪ್ಪತ್ತು ವರ್ಷದ ನಂತರದವರೆಗೆ ಇದು ನೀಡಿದೆ. ಆ ದಿಸೆಯಿಂದಾಗಿ ಒಂದು ದೇಶದಲ್ಲೇ ಒಂದು ಉನ್ನತವಾದಂತ ಸೇವೆ ಅಂತೇಳಿ ಜಗತ್ತಲ್ಲೇ ಒಂದು ಗುರುತಿಸ್ಕೊಳ್ತಕ್ಕಂಥ ಸೇವೆ ಅನ್ನೋದನ್ನ ನಾವು ಸಾಬೀತುಪಡಿಸಲಾಕೆ ಇದನ್ನ ವಿಸ್ತರಣೆ ಮಾಡ್ತಾ ಇದೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಇನ್ನು ನಾನು ವಿಡಿಯೋ ಮೊದಲೇ ಹೇಳ್ದಾಗೆ ತನ್ನದೇ ಆದಂತಹ ರೀತಿಯ ಒಂದು ಆಸ್ಪತ್ರೆಗಳನ್ನ ತೆರೆದಿದ್ದಾರಂತೆ. ಇನ್ನೂ ಕೂಡ ಅದನ್ನ ವಿಸ್ತರಣೆ ಮಾಡ್ತಾ ಇದ್ದಾರಂತೆ. ಯಾವ್ದದು? ಎ ಎ ಎಂ ಅಂತ, ayushman arogya mandir ಅಂತ. ಈ ayushman arogya mandir ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ ನಮಗ್ ಗೊತ್ತಿರೋದೇನೋ, ನಮ್ಮ ನಮ್ಮ ಹತ್ತಿರದ ಆಸ್ಪತ್ರೆಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು. ಇದು ಬಹುತೇಕವಾಗಿ ಭಾರತದಾದ್ಯಂತ ಇವೆ, ಪ್ರೈಮರಿ ಹೆಲ್ತ್ ಸೆಂಟರ್ ಅಂತ. ಈ ಪ್ರೈಮರಿ ಹೆಲ್ತ್ ಸೆಂಟರ್ ಜೊತೆಯಲ್ಲೇ ಇವರು ayushman arogya mandir ಅಂತಕ್ಕಂಥ ಆಸ್ಪತ್ರೆಗಳನ್ನ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದಾರೆ, ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇವುಗಳು ಕೂಡ ಕೆಲಸ ಮಾಡ್ತಾ ಇದ್ದಾವೆ. ಯಾಕೆ ಇದನ್ನ ಅವರು ನಾವು ತರ್ತಾ ಇದೀವಿ ಅಂತಕ್ಕಂಥದನ್ನ ಹೇಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಭಾರತದ ಜನಸಂಖ್ಯೆ ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ. ಇಂಥ ಜನಸಂಖ್ಯೆಗೆ ಅಷ್ಟೇ ಸೇವೆ ಬೇಕಾಗತ್ತೆ. ಜನಸಂಖ್ಯೆ ಹೆಚ್ಚಾದಷ್ಟು ಆಸ್ಪತ್ರೆಗಳು ಕೂಡ ಹೆಚ್ಚಾಗ್ಬೇಕು. ಈ ಹಿನ್ನೆಲೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಅಷ್ಟು ಜನರಿಗೆ ಸೇವೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪ್ರೀತಿಯ ವೀಕ್ಷಕರೇ, ಬಹುತೇಕವಾಗಿ ನಾವು ನೀವು ನೋಡಿದ ಹಾಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಗೌರ್ಮೆಂಟ್ ಆಸ್ಪತ್ರೆಗಳು ಅಂತ ಹೇಳಿದ್ರೆ ಒಂದು ಚಿತ್ರಣ ಬರುತ್ತೆ. ಖುದ್ದಾಗಿ ನಾನೇ ನೋಡಿದ್ದೀನಿ ಗೌರ್ಮೆಂಟ್ ಆಸ್ಪತ್ರೆಗಳಿರ್ತಕ್ಕಂಥ ಸಂಖ್ಯೆ ಎಷ್ಟು ಅಂತ. ಆ ಆಸ್ಪತ್ರೆಗಳಲ್ಲಿ ಅಷ್ಟು ಸಂಖ್ಯೆಗೆ ಹೇಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಲಿಕ್ಕೆ ಆ ಡಾಕ್ಟರ್ಗಳಿಗೆ ಸಾಧ್ಯ ಆಗ್ತಾ ಇದೆ? ಆಸ್ಪತ್ರೆಗಳ ವಿಸ್ತರಣೆ ಆಗಿಲ್ಲ ಅಂತ ಹೇಳಿದ್ರೆ ಅಷ್ಟು ಜನರಿಗೆ ಸೇವೆಗಳನ್ನ ಸರಿಯಾಗಿ ಕೊಡ್ಲಿಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಎಲ್ಲೋ ಒಂದು ಕಡೆ ಅಲ್ಲಿ ಸೇರ್ತಕ್ಕಂತಹ ಒಂದು ಹೆಚ್ಚು ಹೆಚ್ಚು ಸಂಖ್ಯೆಯ ಜನರು ಏನಿದ್ದಾರೆ, ಚಿಕಿತ್ಸೆಗಾಗಿ ಬರ್ತಕ್ಕಂತಹ ಒಂದು ರೋಗಿಗಳೇನಿದ್ದಾರೆ, ಈ ರೋಗಿಗಳು ಜಾಸ್ತಿ ಆಗ್ತಾ ಇದ್ದಂತೆನೆ ಆಸ್ಪತ್ರೆಗಳಲ್ಲಿ ಆ ಡಾಕ್ಟರ್ಗಳು ಆ ಒಂದು ಸೇವೆಯನ್ನ ಒಂದು ಕರೆಕ್ಟ್ ಆಗಿ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ನೂಕು ನುಗ್ಗಲು, ಆ ಗೊಂದಲ, ಇವುಗಳಲ್ಲಿ ಅಷ್ಟೂ ಜನರಿಗೆ ಸೇವೆಯನ್ನ ಒದಗಿಸಿಕೊಳ್ಳೋದು ಕಷ್ಟ ಆಗ್ತದೆ. ಇಂತಹ ಸಂದರ್ಭದಲ್ಲಿ ಸೇವೆಯನ್ನ ವಿಸ್ತರಣೆ ಮಾಡಬೇಕು. ಈ ಒಂದು ಸೇವೆಯನ್ನ ವಿಸ್ತರಣೆ ಮಾಡುವ ಮೂಲಕ ಎಲ್ಲೋ ಉತ್ತಮವಾಗಿ ಆ ಆರೋಗ್ಯ ಸೇವೆಯನ್ನ ಡಾಕ್ಟರ್ಗಳು ಕೊಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಈ ರೀತಿಯ ವ್ಯವಸ್ಥೆಗಳನ್ನ ಸರ್ಕಾರಗಳೇ ಮಾಡ್ಬೇಕಾಗಿರೋದ್ರಿಂದ ಬಹುತೇಕವಾಗಿ ಈ ಎ ಎ ಎಂ ನಂತಹ ಒಂದು ಆರೋಗ್ಯ ಕೇಂದ್ರಗಳು ಬಹಳ ಉತ್ತಮ ಆಗ್ತವೆ. ಇದು ಪ್ರತಿಯೊಂದು ಕೇಂದ್ರಗಳಲ್ಲೂ ಆರಂಭ ಆಗ್ಬೇಕು. ಆಗಷ್ಟೇ ಜನರಿಗೆ ಸರಿಯಾದ ಸೇವೆಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು. ಹಾಗಾದ್ರೆ ಪ್ರಸ್ತುತ ಎಷ್ಟು ಎ ಎ ಎಂ ಗಳನ್ನ ಸ್ಥಾಪನೆ ಮಾಡಲಾಗಿದೆ, ಈ ವಿಚಾರನ ಕೂಡ ಅವರು ಹಂಚ್ಕೊಂಡಿದ್ದಾರೆ. ನೀವು ಈ ವಿಚಾರವನ್ನ ಕೇಳಿಸ್ಕೊಳ್ಳೋ ಮುನ್ನ ಒಂದು ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮ ಕಾಮೆಂಟ್ ಬಹಳ ಮುಖ್ಯ ಆಗುತ್ತೆ. ನೀವು ಈ ಆರೋಗ್ಯ ಸೇವೆಯನ್ನ ಪಡ್ಕೊಳ್ತಾ ಇದ್ದೀರಾ ಅಥವಾ ಮುಂದೆ ಪಡ್ಕೊಳ್ಳೋರಿದ್ದೀರಾ, ಅಥವಾ ಈ ವಿಸ್ತರಣೆ ಏನು ಎಪ್ಪತ್ತು ವರ್ಷದ ನಂತರದಲ್ಲಿ ಆದಂತ ವಿಸ್ತರಣೆ ಅದು ಸರಿಯಾಗಿದೆಯಾ, ಸರಿ ಇಲ್ವಾ? ಮತ್ತೆ ಆಲ್ರೆಡಿ ಈ Ayushman Bharat Card ಹೊಂದಿರತಕ್ಕಂಥವ್ರು ಈ ಸೇವೆಯ ಉಪಯೋಗ ಎಲ್ಲೆಲ್ಲಿ ಕರೆಕ್ಟ್ ಆಗಿ ಆಗ್ತಾ ಇದೆ, ಯಾವ ಯಾವ ಆಸ್ಪತ್ರೆಗಳಲ್ಲಿ ಈ ಸೇವೆಯನ್ನ ಒದಗಿಸ್ಕೊಡ್ತಾ ಇದ್ದಾರೆ, ಯಾವ ಆಸ್ಪತ್ರೆಗಳಲ್ಲಿ ಈ ಸೇವೆಯ ಸೌಲಭ್ಯ ಸಿಗ್ತಾ ಇಲ್ಲ, ನೀವೇನಾದ್ರೂ ಇದರ ಅನುಭವಗಳನ್ನ ಪಡ್ಕೊಂಡಿದ್ರೆ ಖಂಡಿತ ಒಂದು ಕಾಮೆಂಟ್ ಮಾಡಿ. ಈ ಕಾಮೆಂಟ್ಗಳು ಮಾಧ್ಯಮದ ಮೂಲಕ ಸರ್ಕಾರದ ಮಟ್ಟಕ್ಕೆ ತಲುಪಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತ ಹೇಳಿದ್ರೆ ಮಾಧ್ಯಮಗಳು ಏನು ನಮ್ಮಂತ ಒಂದು ಇನ್ಫ್ಲೂಯೆನ್ಸರ್ಸ್ ಗಳಿರ್ತಾರೋ ಅವರು ಮಾಡ್ತಕ್ಕಂತಹ ವಿಡಿಯೋಗಳನ್ನ ಮಾಧ್ಯಮ ಇಲಾಖೆಗಳು ಅಬ್ಸರ್ವ್ ಮಾಡ್ತಾ ಇರ್ತವೆ, ಎಲ್ಲೆಲ್ಲಿ ಯಾವ ಯಾವ ವಿಚಾರ ಬರ್ತಾ ಇದೆ ಅಂತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಅದನ್ನ ಗಮನಿಸಿ ಅವರು ಎಲ್ಲೋ ಒಂದು ಕಡೆ ಈ ರೀತಿಯಾಗಿ ಪಬ್ಲಿಕ್ ರಿಪ್ಲೈ ಇದೆ ಅಂತಕ್ಕಂಥದ್ದನ್ನು ಕೂಡ ಅವರು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಿಂದಾಗಿ ತಪ್ಪದೇನೆ ಪ್ರತಿಯೊಬ್ರು ಕಾಮೆಂಟ್ ಮಾಡಿ ನಿಮ್ಮ ನಿಮ್ಮ ಅನುಭವಗಳನ್ನ ಅಂತಕ್ಕಂಥದ್ದನ್ನ ಈ ಮೂಲಕ ನಾನು ಕೇಳ್ಕೊಳ್ತೇನೆ. ಹಾಗಾದ್ರೆ ಈ ಎ ಎ ಎಂ ಆರೋಗ್ಯ ಕೇಂದ್ರಗಳು ಎಷ್ಟು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿದ್ದಾವೆ, ಸ್ಥಾಪನೆ ಆಗಿದ್ದಾವೆ ಅಂತಕ್ಕಂಥದ್ದನ್ನ ಅವರೇ ಹೇಳ್ಬಿಡ್ತಾರೆ. ಒಂದು ಲಕ್ಷದ ಎಪ್ಪತ್ತು ಮೂರು ಸಾವಿರ ಆರೋಗ್ಯ ಕೇಂದ್ರಗಳು ಆಲ್ರೆಡಿ ಕೆಲಸ ಮಾಡ್ತಿವೆ, ಎಸ್ಟಾಬ್ಲಿಷ್ ಆಗಿವೆ ಅಂತಕ್ಕಂಥದ್ದನ್ನ ಅವರೇ ಹೇಳಿದ್ದಾರೆ. ಪ್ರೀತಿಯ ವೀಕ್ಷಕರೇ, ಏನೇ ಆಗ್ಲಿ Ayushman Bharat ಯೋಜನೆ ಅಂತಕ್ಕಂಥದ್ದು ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಆಗಿದೆ. ಇದು ಜನರಿಗೆ ತಲುಪಬೇಕು ಅಷ್ಟೇ, ಬಹಳ ಮುಖ್ಯವಾಗಿ ಆಗ್ಬೇಕಾಗಿರ್ತಕ್ಕಂಥದ್ದು ಅದೇ, ಜನರಿಗೆ ಸೇವೆ ದೊರಕಬೇಕು. ಎಲ್ಲೋ ಒಂದ್ ಕಡೆ ಯೋಜನೆಯನ್ನು ಮಾಡ್ಬಿಟ್ಟು ಅದರ ಸೇವೆಯನ್ನ ಜನರಿಗೆ ತಲುಪಿಸ್ಲಿಲ್ಲ ಅಂತ ಹೇಳಿದ್ರೆ ಅದು ವ್ಯರ್ಥನೇ. ಈ ಹಿನ್ನೆಲೆಯಲ್ಲಿ ನಾವು ನೀವೆಲ್ಲ ಕೇಳ್ಕೊಳ್ಳೋಣ, ಈ ಸೇವೆಗಳು ಸರಿಯಾಗಿ ತಲುಪಬೇಕು, ಸರಿಯಾದ ರೀತಿನಲ್ಲಿ ಒಂದು ವ್ಯವಸ್ಥಿತವಾಗಿ ಜನರ ಎಲ್ಲರಿಗೂ ಕೂಡ ದೊರಕಬೇಕು. ಏನು ಸೌಲಭ್ಯಗಳಾಗ್ತಾ ಇದಾವೋ ಆಸ್ಪತ್ರೆಗಳಲ್ಲಿ ವಂಚಿತರಾಗಬಾರ್ದು. ಎಷ್ಟೋ ಆಸ್ಪತ್ರೆಗಳು ಎಲ್ಲೋ ಒಂದ್ ಕಡೆ ಈ ಸೇವೆಗಳನ್ನ ಕೊಡೋದೇ ಇಲ್ಲ. ಎಷ್ಟೋ ಜನ ನನ್ನ ಲಾಸ್ಟ್ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿದ್ದೀರಾ, ನಾವು ಇಂಥ ಹಾಸ್ಪಿಟಲ್ಗಳಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಸೇವೆ ದೊರಕ್ತಾ ಇಲ್ಲ. ಅದಕ್ಕೆ ನಾನು ಮತ್ತೆ ಕೇಳ್ಕೊಳ್ತಾ ಇದ್ದೀನಿ, ನೀವು ಕಾಮೆಂಟ್ ಮಾಡಿ ಯಾವ ಯಾವ ಆಸ್ಪತ್ರೆಗಳಲ್ಲಿ ನಿಮ್ಗೆ ಸೇವೆ ದೊರಕ್ತಾ ಇದೆ, ಸೇವೆ ದೊರಕ್ತಾ ಇಲ್ಲ ಅಂತಕ್ಕಂಥದನ್ನ ಕಾಮೆಂಟ್ ಮಾಡಿ. ಆ ಮೂಲಕ ಎಲ್ಲೋ ಒಂದ್ ಕಡೆ ಸರ್ಕಾರದ ಗಮನಕ್ಕೆ ತಂದಂಗೆ ಆಗುತ್ತೆ. ಒಟ್ಟಾರೆಯಾಗಿ ಪ್ರೀತಿಯ ವೀಕ್ಷಕರೇ, ಈ ಒಂದು ಸೇವೆಗಳು ಸರಿಯಾಗಿ ತಲುಪಬೇಕು, ಅದಷ್ಟೇ ನಮ್ಮ ನಿಮ್ಮೆಲ್ಲರ ಒಂದು ಆಶಯ ಆಗ್ಬೇಕು. ಆ ಮೂಲಕ ಈ ದೇಶದ ಆರೋಗ್ಯ ಅಂತಕ್ಕಂಥದ್ದು ಸದೃಢ ಆಗ್ಬೇಕು. ಇದು ಎಲ್ಲೋ ಒಂದ್ ಕಡೆ ಯಶಸ್ವಿ ಆಗ್ಲಿ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಕೂಡ ಬಯಸೋಣ. ಬೇಗ ಇದರ ಸೇವೆಗಳು ಬರ್ಲಿ ಅಂತಕ್ಕಂಥದ್ದನ್ನ ಆಶಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಆ ಮೂಲಕ ನನಗೆ ಸಪೋರ್ಟ್ ಮಾಡ್ತಾರೆ. ಜೊತೆಗೆ ಭಾರತಾದ್ಯಂತ ಈ ಮಾಹಿತಿ ತಲುಪಬೇಕಾಗತ್ತೆ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಅನಂತ ವಂದನೆಗಳು.